ಧಾರವಾಡ ಜಿಲ್ಲೆಯ ಶಲವಡಿ, ನವಲಗುಂದ ಸೇರಿದಂತೆ ಸುತ್ತಮುತ್ತಲ ಗ್ರಾಮಗಳ ನೂರಾರು ಭಕ್ತರು ಅಖಂಡ ನಲವತ್ತೊಂಬತ್ತನೇ ವರ್ಷದ ಯಡಿಯೂರು ಸಿದ್ದಲಿಂಗೇಶ್ವರ ಕ್ಷೇತ್ರಕ್ಕೆ ಪಾದಯಾತ್ರೆ ಕೈಗೊಂಡಿದ್ದು, ಭಾನುವಾರ ಬೆಳಗ್ಗೆ ಗದಗ ತಾಲೂಕು ಮುಳಗುಂದ ಪಟ್ಟಣಕ್ಕೆ ಆಗಮಿಸಿತು. ಪ್ರತಿ ವರ್ಷದಂತೆ ಈ ವರ್ಷವೂ ಯಾತ್ರಾರ್ಥಿಗಳಿಗೆ ಶಿವಬಸವ ಹಸವಿ ಕುಟುಂಬದವರಿಂದ ಗವಿಮಠದಲ್ಲಿ ಉಪಹಾರ ವ್ಯವಸ್ಥೆ ಕಲ್ಪಿಸಿದ್ದರು. ಈ ವೇಳೆ ಯಾತ್ರಾರ್ಥಿಗಳು ಹಾಗೂ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಎಸ್ ಸಿ ಚೌಡಿ ಅವರು ಕಾರ್ಯಕ್ರಮದ ಕುರಿತು ಮಾತನಾಡಿದರು.
ಯಡಿಯೂರ ಪಾದಯಾತ್ರೆ ಇವತ್ತ ಮೂರನೇ ದಿವಸ, ನಲವತ್ತೊಂಬತ್ತನೇ ವರ್ಷದ ಪಾದಯಾತ್ರೆ ಇದು. ಮಾನವ ಕುಲ ಉದ್ಧಾರಕ ಪಾದಯಾತ್ರೆ. ಮಾನವ ಉದ್ಧಾರ ಆಗುವ ಅಂದ್ರ ತನು ಮನ ಧನ ಎಲ್ಲದರಿಂದನೂ ವ್ಯಯ ಆಗುತ್ತೆ, ಆಮೇಲೆ ಧನು ಆಗುತ್ತೆ. ಈ ಪಾದಯಾತ್ರೆಯಿಂದ ನಮಗ ಒಂದ್ ವರ್ಷ ಈ ಇದಕ್ಕೆ ಹೋಗಿ ಬಂದಂಗ, ಡಾಕ್ಟರ್ ಸ ಗಾಡಿಗಳು ಮಷಿನ್ ಸರ್ವಿಸಿಂಗ್ ಹೋಗಿ ಬರ್ತಾವಲ್ಲ, ಆ ಟೈಪ್ ಹೋದಂಗ ಈ ಎಲ್ಲರಿಗೂ ಬಹಳ ಮನದಟ್ಟ ಆಗೈತಿ. ಇದರಿಂದ ಬಹಳ ಉತ್ತಮವಾದ ರಿಸಲ್ಟ್ ಐತಿ ನಮ್ಗೆ. ಮತ್ತೆ ಮುಂದಿನ ವರ್ಷ ಇನ್ನೂ ಅದ್ದೂರಿಯಾಗಿ ಮಾಡ್ಬೇಕಂತೈತಿ. ನಿಮ್ಮ ಮುಳಗುಂದ ಗ್ರಾಮದಿಂದನೂ ನಮಗ ಒಂದ್ ಐವತ್ ಅರವತ್ ಜನ ನಮ್ಮ ಪಾದಯಾತ್ರೆ ಬಂದ್ರ ಮುಂದಿನ ವರ್ಷ ಐವತ್ತನೇ ವರ್ಷದ ವಿಜೃಂಭಣೆಯಿಂದ ಮಾಡ್ಬೇಕಂತೈತಿ.
ಯಾಕಂತಂದ್ರೆ ಎಪ್ಪತ್ಮೂರನೇ ವರ್ಷದಿಂದ ಪ್ರಾರಂಭ ಆಗೈತಿ. ಪ್ರಾರಂಭವಾದಾಗ ನಾವು ಒಂಬತ್ತು ಮಂದಿ ಹಿರಿಯರು, ಶ್ರೀಶೈಲಪ್ಪನವರು, ತೆಗ್ಗಿನ ಮನೆ ಈಶಪ್ಪನವರು, ಆಮೇಲೆ ಕುರಟ್ಟಿ ಶಿವಪ್ಪ, ಆಮೇಲೆ ಕುದುರೆ ಶೆಟ್ರು, ಹುರ್ಕಡ್ಲಿ ಶಿವಣ್ಣ, ಇವ ಈಶಣ್ಣವರು, ಇವರ ಬಂದು ನಾವು ಈ ಪಾದಯಾತ್ರೆ ಮಾಡ್ಬೇಕಂತ ಹೇಳಿ ನಿರ್ಧಾರ ಮಾಡಿ ನಾವು ಚಾಲೂ ಮಾಡಿಂದ ಈಗ ಎಷ್ಟಕ್ಕೆ ಬಂದೈತಂದ್ರೆ ನಲವತ್ತೊಂಬತ್ತನೇ ಪಾದಯಾತ್ರೆ. ನಲವತ್ತೊಂಬತ್ತನೇ ಪಾದಯಾತ್ರೆಯಿಂದ ನಾವು ಕನಿಷ್ಠ ಯಡಿಯೂರು ಮುಟ್ಟುದಾಗನ ನಮ್ಮ ಕೂಡ ಐದುನೂರು ಮಂದಿ ಸೇರಿ ನಾವೆಲ್ಲರೂ ಒಳ್ಳೆ ವಿಜೃಂಭಣೆಯಿಂದ ಮಹಾಪ್ರಾಸ ಒಬ್ಬ ಪ್ರಸಾದವನ್ನು ತೆಗೆದುಕೊಂಡು ಆ ಸಿದ್ಧಲಿಂಗೇಶ್ವರನ ಆಶೀರ್ವಾದಕ್ಕೆ ನಾವು ಪಾತ್ರರಾಗಿ.
ಈ ನವಲಗುಂದ ನ- ತಾಲೂಕು ಕವಿಮಠದಿಂದ ಆ, ಈ ಶಲವಡಿ ಗ್ರಾಮದ ಎಲ್ಲಾ ಭಕ್ತರು ಪಾದಯಾತ್ರೆಯನ್ನು ಕೈಗೊಂಡಿದ್ದಾರೆ.
ಗವಿಮಠದಿಂದ.
ಪ್ರತಿ ಇದು ನಲವತ್ತೊಂಬತ್ತನೇ ವರ್ಷದ ಪಾದಯಾತ್ರೆ. ಆದ್ದರಿಂದ ಇವತ್ತು ಮುಳಗುಂದಕ್ಕೆ ಆಗಮಿಸಿದ್ದಾರೆ. ಅವರಿಗೆಲ್ಲ ಎಲ್ಲರಿಗೂ ನಾನು ಆ, ಸುಸ್ವಾಗತ ಬಯಸುತ್ತೇನೆ. ಈ ಪಾದಯಾತ್ರೆ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಐವತ್ತನೇ ಇದಕ್ಕೆ ನಮ್ಮ ಊರಿನಿಂದನೂ ಅವರು ಭಕ್ತಾದಿಗಳನ್ನು ಕೇಳಿದ್ರು. ಅವ್ರಿಗೆ ಆದಷ್ಟು ನಾವು ಏನು ಸ- ಭಕ್ತಾದಿಗಳು ಹೋಗ್ಲಿಕ್ಕೆ ಅನುಕೂಲ ಮಾಡಿಕೊಡ್ತೀವಿ ಅಂತ ಹೇಳ್ತಾ, ಈ ಪಾದಯಾತ್ರೆ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಮಾನವ ಕುಲಕ್ಕೆ ಒಳ್ಳೆಯದಾಗುವಂತ ಕಾರ್ಯಕ್ರಮಗಾಗಿ ಮಾಡಿಕೊಂಡಿದ್ದಾರೆ.
ನೆರೆದಂಥ ಯಾವತ್ತು ಭಕ್ತಾದಿಗಳಿಗೆ ನನ್ನ ನಮಸ್ಕಾರಗಳು. ಈ ಪಾದಯಾತ್ರೆ ನಲವತ್ತೊಂಬತ್ತನೇ ವರ್ಷದ್ದು, ಇದು ಶುಭವಾಗಲಿ. ಐವತ್ತನೆಯ ವರ್ಷವನ್ನು ಅತ್ಯಂತ ವಿಜೃಂಭಣೆಯಿಂದ ಇದನ್ನು ಆಚರಿಸಬೇಕಂತಕೊಂಡು ಅವರಲ್ಲಿ ನಾನು ಕಳಕಳಿಯ ವಿನಂತಿಯನ್ನ ಮಾಡಿಕೊಳ್ತಾ ಇದ್ದೇನೆ. ಹನ್ನೆರಡನೆಯ ಶತಮಾನದಲ್ಲಿ ಕ್ರಾಂತಿ ಆಯಿತು. ನಂತರ ಆ ಕ್ರಾಂತಿ ಎರಡು ಮೂರು ಶತಮಾನಗಳವರೆಗೆ ಸ್ತಬ್ಧ ಆಯಿತು. ನಂತರ ಅದನ್ನು ಯಡಿಯೂರ ಸಿದ್ಧಲಿಂಗೇಶ್ವರರು ಮುಂದುವರಿಸಿಕೊಂಡು ಹೋದರು. ವಚನ ಸಂಸ್ಕೃತಿಯ ಪುನರುತ್ಥಾನ ಮತ್ತೆ ಯಡಿಯೂರು ಸಿದ್ಧಲಿಂಗೇಶ್ವರರಿಂದ ಆಯಿತು. ಅವರು ದೇಶಾದ್ಯಂತ, ಕರ್ನಾಟಕದಾದ್ಯಂತ ಸಂಚರಿಸಿ ಮತ್ತೆ ಜಾಗೃತಿಯನ್ನು ಮಾಡಿ ಅನೇಕ ವಚನಗಳನ್ನು ಸೃಷ್ಟಿ ಮಾಡಿ ಈ ವಚನ ಸಂಸ್ಕೃತಿಯ ಪುನರುತ್ಥಾನಕ್ಕೆ ಕಾರಣರಾದರು. ಆ ಅಲ್ಲಿಯವರೆಗೆ ಈ ಪಾದಯಾತ್ರೆ ಅರ್ಥಗರ್ಭಿತ ಆಯಿತು. ಅವರು ಮಾಡಿದಂಥ ಕಾರ್ಯವನ್ನ ಇವರು ಸಹಿತ ಮುಂದುವರಿಸಿಕೊಂಡು ಹೊಂಟಾರೆ. ಇದು ಒಂದು ಥರ ಪಾದಯಾತ್ರೆ ಅಂದರೆ ಧರ್ಮ ಜಾಗೃತಿ, ಆತ್ಮಶುದ್ಧಿ ಅಂತ ನಾನು ತಿಳ್ಕೊಂಡೇನೆ. ಅದಕ್ಕೆ ಇದು ಮುಂದುವರಿಲಿ, ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಪ ಭಕ್ತರು ಪಾಲ್ಗೊಳ್ಳಿ, ಇಂಥ ಪಾದಯಾತ್ರೆಗಳು ಮುಂದೆ ಹಳ್ಳಿ ಹಳ್ಳಿಗೆ ಜರುಗಲಿ, ಧರ್ಮ ಜಾಗೃತಿ ಆಗಲಿ ಅಂತ ತಿಳ್ಕೊಂಡು ಎಲ್ಲರಿಗೂ ಶುಭ.
ಈ ಸಂದರ್ಭದಲ್ಲಿ ಬಾಲಲೀಲಾ ಮಹಂತ ಶಿವಯೋಗಿ ಸೇವಾ ಸಮಿತಿಯ ಅಧ್ಯಕ್ಷ ಎಂ ಡಿ ಭಟ್ಟೂರ್, ಮುಖಂಡರಾದ ಬಸವರಾಜ್ ಸುಂಕಾಪುರ್, ಕೆಎಲ್ ಕರಿಗೌಡ್, ಎಸ್ಸಿ ಬಡ್ನಿ, ಮಹೇಶ್ ಕೋರಿ, ಗುರಣ್ಣ ಜವಳಿ, ಆರ್ಸಿ ಕಮಾಜಿ, ಎಸ್ಎಂ ಉಜ್ಜಣ್ಣವರ್, ಅಶೋಕ್ ಮೆಣಸಿನಕಾಯಿ, ಮಲ್ಲೇಶ್ ರಾಳಿ, ಅಶೋಕ್ ಹುಣಸಿಮರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.